ನಾವು ರಾಶಿ ಫಲಗಳನ್ನ ನೋಡ್ತಾ ಇದ್ವಿ. ಶಾಸ್ತ್ರಿಗಳೇ, ಈಗಾಗಲೇ ನಾಲ್ಕು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗಾದ್ರೆ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ ರಾಶಿ ಬಗ್ಗೆ ಈಗ ತಿಳಿಸ್ಕೊಡೋದಾದ್ರೆ?
ಖಂಡಿತ ನೋಡೋಣ. ಸಿಂಹರಾಶಿಯವರಿಗೆ ಹೇಗಿದೆಯಪ್ಪ ಈ ವಾರದಲ್ಲಿ? ಬುಧನ ಸಂಚಾರ ನಿಮ್ಮ ಪಾಲಿಗೆ ಏನು ಸಹೋದರಲ್ಲಿ ಸಾಮರಸ್ಯ, ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಶುಕ್ರ ಚೆನ್ನಾಗಿದೆ ಈ ಕಾರಣದಿಂದಾಗಿ. ಸ್ತ್ರೀಯರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಸಾಲ ಶತ್ರುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ ನೋಡಿ, ಗುರು ವ್ಯಯದಲ್ಲಿದ್ದಾನೆ. ಹೀಗಾಗಿ ಬುದ್ಧಿಯ ಅಧಿಪತಿ ವ್ಯಯದಲ್ಲಿದ್ದಾಗ ಸ್ವಲ್ಪ ಆಲೋಚನಾ ಶಕ್ತಿ ಕಳ್ಕೊಂಡ್ಬಿಡೋ ಸಾಧ್ಯತೆ ಸ್ವಲ್ಪ ಗೋಚಾರದಲ್ಲಿ ಅದು ಸೂಚಿಸುತ್ತೆ. ಹೀಗಾಗಿ ಸ್ವಲ್ಪ ಹುಷಾರು. ಆದರೆ ಈ ವಾರದಲ್ಲಿ ನಿಮಗೆ ಆ ಬುಧನ ಸಂಚಾರ ನಿಮ್ಮ ಪಾಲಿಗೆ ಈ ಪ್ರಾರಂಭದ ಮೂರು ದಿನಗಳು ಚೆನ್ನಾಗಿರುತ್ತೆ. ಸಹೋದರರು, ಸೇವಕರು, ಅವರಿಂದ ಸೇವಕರಿಂದಲೋ ಸಹಾಯಕರಿಂದಲೋ ನಿಮಗೆ ಒಳ್ಳೆ ಒಳ್ಳೆಯ ಸಲಹೆ ಸಿಗುತ್ತೆ, ಅದನ್ನು ತಗೊಳ್ಳಿ. ನಿಮ್ಮ ವಿವೇಚನೆ ತಕ್ಕ ಹಾಗೇನೆ ಅವರ ಸಲಹೆ ಸಿಗುತ್ತೆ. ಆ ರೀತಿಯ ಒಂದು ಒಳ್ಳೆಯ ಉಪಕಾರ ಸಿಗುತ್ತೆ. ಮತ್ತು ಈ ದಿವಸ ಈ ಒಂದು ವಾರದ ಆದಿಯಲ್ಲಿ ನಿಮಗೆ ಮತ್ತೊಂದು ಅಂತಂದರೆ ಈ ಕರ್ಮಾಧಿಪತಿ ಬುಧನ ಜೊತೆಗೆ ಸೇರೋದು, ಅದು ಧನಾಧಿಪತಿ ಜೊತೆ ಸೇರೋದು. ಈ ಕಾರಣದಿಂದಾಗಿ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಲಾಭಗಳಿಗೆ ಅಥವಾ ಇನ್ಯಾವುದೋ ಒಂದು ಬಡ್ತಿಯ ಅಥವಾ ಇನ್ಯಾವುದೋ ಒಂದು ಹೊಸ ಅಥವಾ ಇನ್ಯಾವುದೋ ಒಂದು ಪ್ಯಾರಲಲ್ ಇನ್ಕಮ್, ಈ ಥರ ಹಣಕ್ಕೆ ಹಣ ಹೊಳೆಗೊಂದು ಹೊಳೆ ಬಂದು ಸಂಗಮಿಸಿದಂತೆ ಅಂತ ನಮ್ಮ ಜಿ ಎಸ್ ಶಿವರೂಪನವ್ರು ಬರೀತಾರೆ. ಆ ರೀತಿಯಲ್ಲಿ ಹಣ ಕೆಲಸಕ್ಕೆ ಹಣ ಬಂದು ಸೇರಿದ ಹಾಗೆ ಅನ್ನೋ ರೀತಿಯಲ್ಲಿ ಇದೆ. ಶುಕ್ರ ಬುಧರ ಧನಾಧಿಪತಿಯ ಸಂಕ್ರಮಣ, ಕರ್ಮಾಧಿಪತಿ ಧನಾಧಿಪತಿಯ ಸಂಗಮ ಆದರೆ ಹಣ ಬರದೇ ಇರುತ್ತೆ. ಆ ರೀತಿ ಹಣ ಬರುತ್ತೆ, ಯೋಚನೆ ಮಾಡಬೇಡಿ. ಸ್ತ್ರೀಯರ ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗಬಹುದು, ಹುಷಾರು. ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಬೇಕು. ಅದು ಚಂದ್ರ ಷಷ್ಠದಲ್ಲಿ ಸಂಚರಿಸ್ತಾನೆ. ಈ ಕಾರಣದಿಂದಾಗಿ ಮಂಗಳವಾರ ಮತ್ತು ಬುಧವಾರ, ಅಲ್ಲಿ ಬುಧವಾರ ಮಾಂದಿಯು ಬಂದ್ಬಿಡುತ್ತೆ. ಈ ಕಾರಣದಿಂದಾಗಿ ಸ್ವಲ್ಪ ಕಾಲಿಗೆ ಪೆಟ್ಟು ಬೀಳಬಹುದು, ತಲೆಗೆ ಸ್ವಲ್ಪ ತೊಂದರೆ ಬರುವ ಸಾಧ್ಯತೆ ಇದನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರು, ಎಚ್ಚರ ವಹಿಸಿ. ಇನ್ನು ವಾರ ಅಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ದಾಂಪತ್ಯದ ಸ್ವಲ್ಪ ಅಸಮಾಧಾನ, ವೃತ್ತಿಯಲ್ಲಿ ಅನುಕೂಲ ಯಥಾ ಪ್ರಕಾರ ಇದ್ದೇ ಇದೆ. ವಸ್ತ್ರಾಲಂಕಾರ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿರಿ. ಚಿತ್ತ ಚಾಂಚಲ್ಯ, ಮನೋಕ್ಷೋಭೆ, ಅದು ಶುಕ್ರ ಚತುರ್ಥಕ್ಕೆ ಹೋಗ್ತಾನೆ ಕುಜನ ಜೊತೆಗೆ. ಈ ಕಾರಣದಿಂದ ಮತ್ತೆ ಜನ್ಮಾಧಿಪತಿ ರವಿಯು ಅಲ್ಲಿದ್ದಾನೆ. ಈ ಕಾರಣದಿಂದಾಗಿ ಸ್ವಲ್ಪ ನೀವು ಚಂಚಲರಾಗಬಹುದು, ಹುಷಾರು. ಬಂಧುಗಳಲ್ಲಿ ಸ್ವಲ್ಪ ಏನೋ ತಗಾದೆ ತಕರಾರು ಬಂದ್ಬಿಡೋ ಸಾಧ್ಯತೆ ಇರ್ತದೆ, ಹುಷಾರು. ಆದರೆ ಈ ಕಾಸ್ಟ್ಯೂಮ್ ಡಿಸೈನ್ ಆ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಯಂತ್ರೋದ್ಯಮ, ಔಷಧ, ಮೆಡಿಕಲ್ ಫೀಲ್ಡ್ ಇವರಿಗೆಲ್ಲ ತುಂಬ ಚೆನ್ನಾಗಿದೆ. ಹೆಚ್ಚಿನ ಅನುಕೂಲ ಲಾಭ ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ, ಯೋಚನೆ ಮಾಡಬೇಡಿ. ಮುಖ್ಯವಾಗಿ ಸಹೋದರಿಂದ, ಸೇವಕರಿಂದ, ಸಹಾಯಕರಿಂದ ಹೆಚ್ಚಿನ ಅನುಕೂಲ ಕಾಣ್ತೀರಾ. ಅವರಿಂದ ಒಳ್ಳೆಯ ಸಲಹೆಗಳು ಸಿಗುತ್ತೆ. ಸಲಹೆಗಳೇ ನಿಮಗೆ ಎಷ್ಟೋ ಉಪಕಾರ ಮಾಡಿಬಿಡುತ್ತೆ. ಆ ರೀತಿಯ ಶುಭ ಫಲ ಖಂಡಿತ ಇದೆ. ಕೆಲಸಗಾರರಿಗಂತೂ ತುಂಬ ಚೆನ್ನಾಗಿದೆ, ಅನುಕೂಲ ಇದೆ. ದಾಂಪತ್ಯದಲ್ಲಿ ಸ್ವಲ್ಪ ಸ್ವಲ್ಪ ಮನಸ್ ಮನಸ್ಸಿಗೆ ಭಿನ್ನಾಭಿಪ್ರಾಯಗಳು ಬರ್ ಬರುವ ಸಾಧ್ಯತೆ ಇದೆ. ಅದು ಯಾವಾಗ ಪ್ರಧಾನವಾಗಿ ಅಂತಂದರೆ ಶುಕ್ರವಾರ ಮತ್ತು ಶನಿವಾರ, ಈ ಎರಡು ದಿವಸ ನೀವು ಸ್ವಲ್ಪ ಗಮನಿಸಿ. ಈ ಈ ಈ ದಿವಸ ಹೀಗಿದೆಯಲ್ವಾ, ಸ್ವಲ್ಪ ಮೌನ ಆಚರಿಸಿದ್ರೆ ತುಂಬ ಒಳ್ಳೆಯದು. ಇದನ್ನು ಪರೀಕ್ಷೆ ಮಾಡಿ, ಆ ರೀತಿ ನೀವು ಅದನ್ನು ಮಾಡಿ ನೋಡಿ, ನಿಮಗೆ ಒಂದು ಅನುಭವ ಬರುತ್ತೆ. ಇದಕ್ಕೆ ಪರಿಹಾರ ಏನಪ್ಪ ಸಿಂಹರಾಶಿಯವರಿಗೆ? ನೋಡಿ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ನಾನು ಪ್ರಾರಂಭದಲ್ಲಿ ಹೇಳಿದೆ, ಸುಮ್ಮನೆ ನಾನು ಹೇಳ್ಕೊಂಡೆ ಎರಡು ಸಲ ಮೂರು ಸಲ ಅಲ್ಲ. ಲಲಿತಾ ಸಹಸ್ರನಾಮ ಹೇಳುವಾಗ ಮನಸ್ಸು, ಕಣ್ಮನಗಳೆರಡೂ ಏನು ಅದರಲ್ಲಿ ತಾದಾತ್ಮ್ಯತೆ ಬೇಕು, ಇನ್ವಾಲ್ವ್ಮೆಂಟ್ ಅಂತೀವಲ್ಲ ಅದು ಬೇಕಾಗುತ್ತೆ. ಆ ರೀತಿಯಲ್ಲಿ ಧ್ಯಾನ, ಈ ತಪಸ್ಸು ಮಾಡಿ ಅನುಕೂಲ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.